ವಾಹನ ಖರೀದಿ ಮಾಡುವವರಿಗೆ ಕೇಂದ್ರದಿಂದ ಗುಡ್ ನ್ಯೂಸ್ ಸಿಗ್ತಾ ಇದೆ. ಆಯುಧ ಪೂಜೆಯಲ್ಲಿ ವಾಹನ ಖರೀದಿ ಮಾಡುವವರಿಗೆ ಸಿಹಿ ಸುದ್ದಿ ಇದು. ಯಾವ ಥರ ಸ್ವೀಟ್ ನ್ಯೂಸ್ ಅಂತ ಹೇಳಿದ್ರೆ, 1200 CC ಒಳಗಿನ ಕಾರಿನ GST ದರ ಭಾರಿ ಇಳಿಕೆಯಾಗಿದೆ. ಇಲ್ಲಿ 1200 CC ಇದರ ಒಳಗಿರ್ತಕ್ಕಂಥ ಕಾರುಗಳನ್ನು ನೀವು ಯಾವುದೇ ಕೊಂಡ್ಕೊಂಡ್ರೂ ಕೂಡ ಸ್ವಲ್ಪ ಲಾಭ ಆಗುತ್ತೆ ನಿಮಗೆ ಅಂತ. ಕಾರು ಮಾತ್ರ ಅಲ್ಲ, ಅದೇ ರೀತಿಯಲ್ಲಿ 350 CC ಒಳಗಿನ ಬೈಕ್ಗಳ ದರ ಕೂಡ ಇಲ್ಲಿ ಇಳಿಕೆ ಆಗುತ್ತೆ. 350 CC ಮೇಲೆ ಬೈಕ್ ಖರೀದಿ ಮಾಡೋರು ಸ್ವಲ್ಪ ಶೋಕಿ ಇರುತ್ತೆ, ಸ್ವಲ್ಪ ಸಿರಿವಂತರಿರ್ತಾರೆ, ಅವರಿಗೆ ಸ್ವಲ್ಪ ಕೊಂಡ್ಕೊಳ್ಳುವಂಥ ಸಾಮರ್ಥ್ಯ ಇರುತ್ತೆ, ಅವರಿಗೆಲ್ಲ 40% ಮೇಲೆ ಆಗಿಬಿಡುತ್ತೆ ತೆರಿಗೆ. ಅದೇ ರೀತಿ 1200 CC ಮೇಲೆ ಇರ್ತಕ್ಕಂಥ ಕಾರುಗಳು ಕೊಂಡ್ಕೊಳ್ಳೋಕೆ ಹೋಗ್ತೀವಿ ಅಂದರೂ ಕೂಡ ಅವ್ರಿಗೂ ತೆರಿಗೆ ಹೊರೆ ಜಾಸ್ತಿ ಇರುತ್ತೆ. 1200 CC ಒಳಗಿನ ಕಾರುಗಳಿಗೆ, 350 CC ಒಳಗಿನ ಬೈಕ್ಗಳಿಗೆ ಅಥವಾ ದ್ವಿಚಕ್ರ ವಾಹನಗಳಿಗೆ ಸ್ವಲ್ಪ ದರ ಇಳಿಕೆ ಆಗುತ್ತೆ ಅಂತ ಹೇಳಿ. ಇದು ಯಾವ ಥರ ಅಂತ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ ಹೊಸ ದರ ನೀವು ಚೆಕ್ ಮಾಡಿಕೊಂಡ್ರೆ ಒಂದು ಸ್ಪ್ಲೆಂಡರ್ ಅಪ್ಪ, ಸ್ಪ್ಲೆಂಡರ್ ಬೇಕು ಅಂದರೆ ನಿಮಗೆ 100 CC 79,900 ರೂಪಾಯಿ. ಇದನ್ನು ಕನ್ಸಿಡರ್ ಮಾಡಿದ್ರೆ ಈಗ ಅದು 72,500 ರೂಪಾಯಿಗೆ ನಿಮಗೆ ಸಿಗುತ್ತೆ ಬೈಕ್ಗಳ ದರ. ಸ್ಪ್ಲೆಂಡರ್ದೊಂದು ಉದಾಹರಣೆ ಕೊಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ. ಇದರಲ್ಲಿ ನಿಮಗೊಂದು 6,580 ರೂಪಾಯಿ ಉಳಿತಾಯ ಆಗಬಹುದು. 100 CCದು ಅದನ್ನು ಮಾತಾಡ್ತಾ ಇದ್ದೀವಿ. ಹೋಂಡಾ ಶೈನ್ ನಾವು ಲೆಕ್ಕ ಹಾಕೊಂಡ್ರೆ 84,493 ರೂಪಾಯಿ ಅದು ಹಳೆ ದರ, 77,000 ಚಿಲ್ಲರೆಗೆ ಅದು ಸಿಗುತ್ತೆ ನಿಮಗೆ. ಇನ್ನೊಂದು ಕಡೆ ಬಜಾಜ್ ಪಲ್ಸರ್ 1,10,000 ಚಿಲ್ಲರೆ ಅದು, ಈಗ 1,01,000 ಚಿಲ್ಲರೆಗೆ ಅದು ಸಿಗುತ್ತೆ ಇಲ್ಲಿ. ಇನ್ನು ಒಂದು 150 CC ನಾವು ಅದನ್ನಾಗಲೇ ಚೆಕ್ ಮಾಡ್ಕೊಂಡ್ವಿ. TVS Apache ಇದರಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಲಾಭ ಜನಗಳಿಗೆ ಆಗಬಹುದು. 159.7 CC ಇದು 1,34,320 ರೂಪಾಯಿ ಆಗ್ತಿತ್ತು, ಈಗ 1,23,000 ಚಿಲ್ಲರೆಗೆ ಅದು ಸಿಗುತ್ತೆ. ಒಂದು 10,000 ರೂಪಾಯಿ ಚಿಲ್ಲರೆ ಅದರಲ್ಲಿ ಉಳಿತಾಯ ಆಗುತ್ತೆ. ಅದರಲ್ಲಿ ಯಮಹಾ FZ 149 CC 1,35,190 ರೂಪಾಯಿ, ಈಗ ಅದು 1,24,000 ಚಿಲ್ಲರೆಗೆ ಸಿಗುತ್ತೆ ಅದು. ಹೋಂಡಾ ಸಿಟಿ ಶೈನ್ 1,64,250 ರೂಪಾಯಿ ಹಳೆ ದರ ನಾನು ಹೇಳ್ತಿರೋದು, ಈಗ 1,51,000 ಚಿಲ್ಲರೆಗೆ ಅದು ಸಿಗುತ್ತೆ. ಬಜಾಜ್ ಪ್ಲಾಟಿನಾ ಇದೊಂದು 71,000 ಚಿಲ್ಲರೆ ಇತ್ತು, 66,000 ಚಿಲ್ಲರೆಗೆ ಅದು ಸಿಗ್ತಿದೆ. TVS Raider 125 CC ಇದು 1,04,000 ಇತ್ತು, 96,000 ರೂಪಾಯಿಗೆ ಸಿಗೋ ಮೂಲಕವಾಗಿ ಒಂದು 8,000 ರೂಪಾಯಿ ಇದರಲ್ಲಿ ಉಳಿತಾಯ, ಒಂದು 12,000 ರೂಪಾಯಿ ಇದರಲ್ಲಿ ಉಳಿತಾಯ ಆಗುತ್ತೆ. ಇದು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಬೆಳವಣಿಗೆ ಅಂತ ಒಂದು 8,000 ಉಳಿತಾಯ ಆಗಬಹುದು ಇದರಲ್ಲಿ. ಹೀರೋ ಡಿಲಕ್ಸ್ 73,550 ಇತ್ತು, 67,000 ಚಿಲ್ಲರೆಗೆ ಇದು ಕೂಡ ಸಿಗ್ತಿದೆ. ಅದೇ ರೀತಿಯಲ್ಲಿ ಸಾಕಷ್ಟು ವೆಹಿಕಲ್ಗಳ ಬೆಲೆ ಇದೆಯಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಉಳಿತಾಯ ಆಗಬಹುದು ಅಂತೇಳಿ ಒಂದು 10,000 15,000 ಬೈಕ್ಗಳಲ್ಲಿ ಉಳಿತಾಯ ಆಗ್ತಾ ಇದೆ.